ಫ್ರೆಂಡ್ಸ, ಬಿಳಿ ತರಕಾರಿ ಸಾಗು ಹಾಗೆ ಪುರಿ ನೋಡಿ. ಇಲ್ಲಿ ಖಾಲಿ ಉಳಿತು ಅಂಥೇಳಿ ಪುರಿ ಇಟ್ಟಿದ್ದೇನೆ. ನೋಡಿ ಯಾವ ಥರ ಬಂದಿದೆ. ಗೋಧಿ ಹಿಟ್ಟಿಂದು ಪುರಿ ಮಾಡಿದ್ದೇನೆ ನಾನು. ನೋಡಿ, ಗರಿ ಗರಿಯಾಗಿ ತುಂಬ ಚೆನ್ನಾಗಿರ್ತವೆ ಪುರಿ. ಹಾಗೆ ತರಕಾರಿ ಸಾಗು ಮಸ್ತಾಗಿದೆ ಫ್ರೆಂಡ್ಸ. ಸ್ವಲ್ಪ ಕಾಯಿ ಮೆಣಸ ನೋಡ್ಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಪ ಸ್ಪೈಸಿಯಾಗಿರಬೇಕು, ಖಾರ ಖಾರ ತುಂಬ ಚೆನ್ನಾಗಿರುತ್ತೆ, ಅಷ್ಟೇ ಟೇಸ್ಟಿಯಾಗಿ ಕೂಡ ಇರುತ್ತೆ. ಸಖತ್ತಾಗಿ ಬಂದಿದೆ. ನೀವು ಒಂದು ಸತಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ್. ಈಗ ಬೆಳಗ್ಗೆ ಅವಲಕ್ಕಿ ಮಾಡ್ತಾಯಿದ್ದೀನಿ. ಏಳು ಗಂಟೆ ಇನ್ನೂ ಆಗಿಲ್ಲ, ಸ್ವಲ್ಪ ಕೆಲಸಕ್ಕೆ ಹೋಗೋದಿದೆ, ಅದಕ್ಕಾಗಿ ಬೇಗ ಮಾಡಿಟ್ಟು ಹೊರಡ್ತೇನೆ. ಶ್ರೇಯ ತಿಂದು ಕಾಲೇಜ್ಗೆ ಹೋಗ್ಕೊಳ್ಳೋ ಫ್ರೆಂಡ್ಸ್ ಅವಳು. ಅದಕ್ಕೆ ಮಾಡಿಟ್ಬಿಟ್ನೆ ಅಂದ್ರೆ ನಡೀತದೆ, ಇಲ್ಲಾಂದ್ರೆ ಮತ್ತೆ ಹಂಗೆ ಹೋಗ್ಬೇಕಾಕೈತಕ್ಕೆ. ಅದಕ್ಕಾಗಿ ಇದೊಂದು ಸ್ವಲ್ಪ ಅವಲಕ್ಕಿ ಮಾಡಿಡ್ತೇನೆ. ಇದೊಂದಿಷ್ಟು ಅವಲಕ್ಕಿ ಮಾಡಿ ಇಟ್ಟು ಹೋಗಿಬಿಡ್ತೇನೆ ಫ್ರೆಂಡ್ಸ್. ಇವತ್ತು ಅವಲಕ್ಕಿ ಒಂದು ಬೇರೆ ಥರ ಮಾಡಿದ್ದೇನೆ. ಶ್ರೇಯನ್ಗೆ ಮುದ್ದೆ ಥರ ಬೇಕಂತೆ, ತುಂಬ ಉದುರು ಉದುರು ಬೇಡ ಅಂತೆ ಅವಳಿಗೆ. ಅದಕ್ಕಾಗಿ ಸ್ವಲ್ಪ ಮೆತ್ತಗೆ ಮಾಡ್ತಾಯಿದ್ದೀನಿ. ಅವಲಕ್ಕಿ ತುಂಬ ಟೇಸ್ಟಿಯಾಗಿರುತ್ತೆ ಇದು ಮೆತ್ತಗೆ ಮಾಡಿದರೆ ಫ್ರೆಂಡ್ಸ್, ಸಖತ್ತಾಗಿ ಬಂದಿರುತ್ತೆ. ನೋಡಿ, ಇದು ಮೆತ್ತಗ, ತುಂಬ ಮೆತ್ತಗೆ ಮಾಡೀನಿ ಇವತ್ತು. ಈ ಕಡೆ ಚಹಾ ಕೂಡ ಕುದೀತಾ ಇದೆ ಫ್ರೆಂಡ್ಸ್. ನೀರು ಕೂಡ ಬಂದವು. ನೀರು ಬಂದಾವ್ಕರ ಬಂದ ಮೇಲೆ ತುಂಬ್ಕೋತೇನೆ ಫ್ರೆಂಡ್ಸ್, ಲೇಟ್ ಆಗುತ್ತೆ ಹೋಗ್ತೇನೆ. ಅದು ಟೈರಸ್ ಮ್ಯಾಗಿನ ಕೆಲಸ ಇದೆ, ಬಿಸಿಲಾದರೆ ಕಷ್ಟ ಆಗುತ್ತೆ, ಅದಕ್ಕಾಗಿ ಬೇಗ ಹೋಗ್ಬೇಕಂಥೇಳಿ ಅಂದ್ಕೊಂಡಿವಿ ಫ್ರೆಂಡ್ಸ್. ನೋಡಿ, ಅವಲಕ್ಕಿ ರೆಡಿ ಆಯಿತು. ಇವತ್ತು ತುಂಬ ಉದುರುದ್ರಾಗಿ ಅವಲಕ್ಕಿ ಮಾಡಿಲ್ಲ ಫ್ರೆಂಡ್ಸ್, ನಾನು ಸ್ವಲ್ಪ ಮೆತ್ತಗೆ ಮೆತ್ತಗೆ ಮಾಡೀನಿ. ಆಯಿತು, ಈಗ ರೆಡಿಯಾಗಿದೆ. ನಾನು ಶ್ರೇಯ ಹಾಕ್ಕೊಂತಿರ್ತಾಳೆ ಫ್ರೆಂಡ್ಸ, ನಾನು ಒಂದು ಚೂರು ಹಾಕ್ಕೊಂತಿರ್ತೀನಿ. ನನಗಿಷ್ಟು ಬೆಳಗ್ಗೆ ಎಲ್ಲ ಹೋಗೋದಿಲ್ಲ, ಹತ್ತು ಗಂಟೆ ನಂತರ ತಿಂಡಿ ತಿನ್ನೋದು. ನಿಮ್ಗೊಂದು ಸತಿ ತೋರಿಸ್ಕೊಂಡ್ಬಿಡ್ತೇನೆ.
ನೋಡಿ ಇಲ್ಲಿ ಅವಲಕ್ಕಿ ರೆಡಿಯಾಗಿದೆ ಫ್ರೆಂಡ್ಸ್. ಈಗ ಗ್ಯಾಸ್ ಕೂಡ ಆಫ್ ಮಾಡಿಬಿಡ್ತೀನಿ. ನೋಡಿ ಎಷ್ಟು ಮುದ್ದೆ ಮುದ್ದೆ ಥರ ಮಾಡಿದ್ದೀನಿ ಇವತ್ತು ಅವಲಕ್ಕಿ. ನಾನು ಕೂಡ ತುಂಬ ಉದುರಾಗಿಲ್ಲ. ಇಲ್ಲಿ ಚಹಾ ಕೂಡ ಕುದ್ದಿದೆ. ಗ್ಯಾಸನ್ನು ಆಫ್ ಮಾಡ್ಕೊಂಡ್ಬಿಡ್ತೀನಿ. ಅದ್ರ ಮೇಲೆ ಒಂದು ಮುಚ್ಚಳ ಮುಚ್ಚಲಿಕ್ಕೆ ಅದ್ರ ಮೇಲಿಂದಿದೆ ಮುಚ್ತೇನೆ. ಈಗ ಸ್ವಲ್ಪ ಚಹಾ ಕೂಡ ಹಾಕುತ್ತೇನೆ ನಾನು ಕೂಡ. ಲೇಟಾಗಿದೆ. ಹಾವು ಹೆಂಗೆ ಬೊಕ್ ಮಾಡೈತೆ ನೋಡ್ರಿ ಈ ಥರ ಏನೂ ಮಾಡೋದಕ್ಕೆ ಬಿಡಲ್ಲ ಇಲ್ಲಿ. ನಿಮಗೆ ನಾನು ಕೆಲ್ಸಕ್ಕೆ ಹೋದ್ಮೇಲೆ ಮತ್ತೆ ಸಿಗ್ತೇನೆ ಫ್ರೆಂಡ್ಸ್. ನೋಡಿ ಈಗ ಕೆಲ್ಸಕ್ಕೆ ಹೋಗಿ ಬಂದು ಫ್ರೆಂಡ್ಸ್, ಬೆಳಗ್ಗೆ ಏನು ಅವಲಕ್ಕಿ ಮಾಡಿದ್ನಲ್ಲ ಅದೇ ಅವಲಕ್ಕಿ ಸ್ವಲ್ಪ ಇತ್ತು, ಅದನ್ನೇ ತಿಂದೀವಿ. ಮೂರು ಗಂಟೆಗೆ ಬಂದೀವಿ. ಬಂದು ಸ್ನಾನ ಮಾಡಿ ಬಟ್ಟೆದೆಲ್ಲ ತೊಳೆದು ಹಾಕಿ ಈಗ ನಾಲ್ಕು ಗಂಟೆ ಮೇಲಾಗಿದೆ. ಶ್ರೇಯನ ಇವತ್ತು ಅಮ್ಮ ಇರಲಿಲ್ಲ, ಹೋಗಿ ವಾಪಸ್ ಬಂದಿದ್ದಾಳೆ. ಈಗ ರಾತ್ರಿ ಊಟಕ್ಕೂ ಆಯಿತು, ಮತ್ತು ಒಂದು ರೆಸಿಪಿನೂ ಆಗುತ್ತೆ ಅಂತ ಹೇಳಿ ಇವತ್ತು ವೆಜ್ ಕುರ್ಮಾ ಮಾಡ್ತಾಯಿದ್ದೀನಿ ನಾನು. ವೆಜ್ ಕುರ್ಮಾ ಅಂದರೆ ಬಿಳಿ ಕುರ್ಮಾ ಅಂಥೇಳಿ ಹೇಳ್ತಾರೆ. ಇಲ್ಲಿ ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತೇನೆ ಬನ್ನಿ. ಎಲ್ಲ ಫ್ರೆಂಡ್ಸ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಇಷ್ಟೆಲ್ಲ. ಈಗ ಇಲ್ಲಿ ಇಲ್ಲಿ ರೆಡಿ ಮಾಡಿದ್ದೀನಿ. ಇಲ್ಲಿ ಸ್ಟ್ಯಾಂಡ್ ಕೂಡ ರೆಡಿಯಾಗಿದೆ. ಇಲ್ಲಿ ಹಸಿ ಬಟಾಣಿ ಇರಲಿಲ್ಲ, ನಿನ್ನೆ ನೈಟು ಒಣ ಬಟಾಣಿ ನೆನೆ ಇಟ್ಟಿದ್ದೆ. ಈಗ ಒಂದೆರಡು ಸಿಟಿ ಹಾಕ್ಸಿದ್ದೀನಿ, ಅದು ತೆಗಿಬೇಕೀಗ. ಒಣ ಹಸಿ ಬಟಾಣಿ ಇಲ್ಲಾಂದರೆ ಒಣ ಬಟಾಣಿ ತೊಗೋಬೋದು. ಇಲ್ಲೆಲ್ಲ ನೋಡಿ ಪದಾರ್ಥಗಳನ್ನು. ಹಾಗೆ ಗೋಡಂಬಿ ಕೂಡ ನೆನಿಬೇಕು, ನೆನೆಸಿಟ್ಟಿದ್ದೇನೆ ಅದನ್ನು ಕೂಡ. ಆಯ್ತು, ತೋರಿಸ್ತೇನೆ ಹೇಗೆ ಮಾಡೋದು ಅಂತೇಳಿ. ಫುಲ್ ರೆಸಿಪಿ ಬರುತ್ತೆ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಫ್ರೆಂಡ್ಸ ನೋಡಿ ಇಲ್ಲಿ ಬಿಳಿ ಕೂರ್ಮ ಅಂತೂ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಫ್ಲೇವರ್ ಅಂತೂ ಮಸ್ತಾಗಿ ಬರ್ತಾಯಿದೆ. ನಾನಿಲ್ಲಿ ಗ್ರೇವಿ ಜಾಸ್ತಿ ಮಾಡಿಲ್ಲ, ಮತ್ತು ಇದನ್ನು ಜಾಸ್ತಿ ಮಾಡಿಲ್ಲ, ಕೊಬ್ಬರಿ ಅದು ಮಿಕ್ಸಿಗೆ ಹಾಕಿ ಜಾಸ್ತಿ ಹಾಕಿಲ್ಲ, ತರಕಾರಿ ಜಾಸ್ತಿ ಇದೆ ಫ್ರೆಂಡ್ಸ. ಸ್ಮೆಲ್ ಅಂತೂ ಸೂಪರಾಗಿ ಬರ್ತಾಯಿದೆ. ಇದಕ್ಕೆ ಈಗ ಚಪಾತಿಯರೇ ಪೂರಿಯರೇ ಮಾಡ್ತೀನಿ ಫ್ರೆಂಡ್ಸ. ಆಲ್ರೆಡಿ ಹಿಟ್ಟು ಕೂಡ ಕಲಿಸಿಟ್ಟಿದ್ದೀನಿ. ಮಗಳು ಚಪಾತಿ ಮಾಡಂತಿದ್ದಾಳೆ, ಯಜಮಾನ್ರು ಪುರಿ ಮಾಡಂತ ಇದ್ದಾರೆ. ಯಾವುದಾದ್ರೂ ಒಂದು ಮಾಡ್ತೀನಿ ಫ್ರೆಂಡ್ಸ್. ಈಗ ಸ್ವಲ್ಪ ನಾನು ಹೊರಗಡೆ ಹೋಗ್ಲಿಕ್ಕಿದೆ, ಅರ್ಜೆಂಟಲ್ಲಿರೋ ಕಾರಣ. ಸ ನೋಡಿ ನಾವು ಬಿಳಿ ಕುರ್ಮ ತರಕಾರಿದು ಪೂರಿ ಅಂತೂ ಗೋಧಿ ಹಿಟ್ಟಿನ ನೋಡಿ ಮಸ್ತಾಗಿ ಬಂದಿದ್ದಾವೆ. ನಾನು ರೆಸಿಪಿ ಮಾಡಿದ್ನೆಲ್ಲ ಅದಕ್ಕೆ ತೋರಿಸಿ ಇಟ್ಟಿದ್ದೀನಿ. ಶ್ರೇಯಾ ಇಲ್ಲಿ ತಿಂತಾಳೆ ಫ್ರೆಂಡ್ಸ. ಈಗ ನೋಡಿ ಇಲ್ಲಿ ಇದಿಷ್ಟ ಅವಳಿಗೆ ಕೊಡ್ತೇನೆ. ನಾನು ಕೂಡ ಪೇಟೆಗೆ ಹೋಗಲಿಕ್ಕೆ ರೆಡಿ ಆಗಿದ್ದೀನಿ ಫ್ರೆಂಡ್ಸ. ಬಂದಮೇಲೆ ಸಿಗ್ತೀನಿ, ಯಾಕಂದರೆ ಸ್ವಲ್ಪ ನಂಗೆ ಅರ್ಜೆಂಟ್ ಕೆಲಸ ಇದೆ. ಇಲ್ಲಿ ಸ್ವಲ್ಪ ಪಾತ್ರೆ ಎಲ್ಲ ಇದೆ, ಹಾಗಾಗಿ ಹೋಗ್ತೇನೆ. ಶ್ರೇಯಾ ಕೂಡ ಕೂತಿದ್ದಾಳೆ ಇಲ್ಲಿ. ಶ್ರೇಯಮ್ಮ ನಾನು ಬರ್ತೇನೆ.
ಹಾಂ ಸರಿ, ಇಲ್ಲಿ ಬಿಳಿ ಕುರ್ಮ ಮಾಡಲಿಕ್ಕೆ ಮೊದಲಿಗೆ ಒಂದು ಅಗಲವಾಗಿರುವಂಥ ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಟೇಬಲ್ ಒಂದೂವರೆ ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕಿದ್ದೀನಿ. ಎಣ್ಣೆ ಕಾಯಿಲಿ ಚೆನ್ನಾಗಿ ಫ್ರೆಂಡ್ಸ್, ಎಣ್ಣೆ ಕೂಡ ಕಾದಿದೆ ನೋಡಿ. ಇಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಸೋಂಪು ಕಾಳು ತೊಗೊಂಡಿದ್ದೀನಿ. ಹಾಗೆ ಒಂದು ಇಂಚಷ್ಟು ಚಕ್ಕೆ, ಒಂದು ನಾಲ್ಕರಿಂದ ಐದು ಲವಂಗ, ಇದೆಲ್ಲವನ್ನು ಇದಕ್ಕೆ ಹಾಕ್ತೇನೆ ನೋಡಿ. ಸ್ವಲ್ಪ ಫ್ರೈ ಆಗಲಿ ಇದು. ಈಗ ಫ್ರೈ ಆಗಿದೆ. ಇದಕ್ಕೆ ಕಟ್ ಮಾಡಿಟ್ಟಿರೋಂಥ ಈರುಳ್ಳಿ ಕೂಡ ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಎಷ್ಟು ಸಣ್ಣದಾಗುತ್ತೋ ಅಷ್ಟು ಸಣ್ಣದಾಗಿ ನೀವು ಕಟ್ ಮಾಡ್ಕೊಳ್ಳಿ. ನಾನು ಸ್ವಲ್ಪ ದಪ್ಪನೆ ಕಟ್ ಮಾಡಿದ್ದೀನಿ ಫ್ರೆಂಡ್ಸ. ಇದಕ್ಕೆ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೋಬೇಕು ನಾವು, ಚೆನ್ನಾಗಿರುತ್ತೆ. ಈಗ ಇದು ಚೆನ್ನಾಗಿ ಫ್ರೈ ಆಗಲಿ ನೋಡಿ. ಇಲ್ಲಿ ಈಗ ಫ್ರೈ ಆಗಿದೆ. ಇಲ್ಲಿ ಬೀನ್ಸ್ ತೊಗೊಂಡಿದ್ದೀನಿ, ಹಾಗೆ ಒಂದು ಕ್ಯಾರೆಟನ್ನು ಸಣ್ಣದಾಗಿ ಕಟ್ ಮಾಡಿಟ್ಟಿದ್ದೀನಿ. ನಿಮಗೆ ತರಕಾರಿ ನೋಡಿ ಹಾಕೊಳ್ಳಿ, ನಿಮಗೆ ಎಷ್ಟು ಬೇಕು ನೋಡಿಕೊಂಡು ಹಾಕೊಳ್ಳಿ ನೀವು. ಈಗ ಇದನ್ನ ಸ್ಲೋ ಉರಿಯಲ್ಲಿ ನಾನಿಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋತೇನೆ ಮೊದಲು. ನೋಡಿ ಇಲ್ಲಿ ಫ್ರೈ ಆಗಿದೆ. ಈಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಎಷ್ಟು ನೋಡಿ ರುಚಿಗೆ ತಕ್ಕಷ್ಟು ನೋಡಿಕೊಂಡು ಹಾಕೊಳ್ಳಿ. ಈಗ ಇದನ್ನ ಮಿಕ್ಸ್ ಮಾಡ್ಕೋತೇನೆ ಚೆನ್ನಾಗಿ. ನೋಡಿ ಈ ಸಮಯದಲ್ಲಿ ಇದಕ್ಕೆ ಒಂದು ಟೊಮೆಟೊನ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ. ಟೊಮೆಟೊ ಸ್ವಲ್ಪ ಬೇಗ ಮೆತ್ತಗಾಗೋದ್ರಿಂದ ಸ್ವಲ್ಪ ಲೇಟ್ ಮಾಡಿ ಸೇರಿಸ್ತಾ ಇದ್ದೀನಿ ಇಲ್ಲಿ. ಈಗ ಇದು ಚೆನ್ನಾಗಿ ಫ್ರೈ ಆಗಲಿ ಇನ್ನೊಂದು ಎರಡು ನಿಮಿಷ. ಇಲ್ಲಿ ನಾನು ಮಿಕ್ಸಿಯಲ್ಲಿ ರುಬ್ಕೋತೇನೆ ನೋಡಿ. ಇಲ್ಲಿ ಈಗ ಚೆನ್ನಾಗಿ ಫ್ರೈ ಆಗಿದೆ ಫ್ರೆಂಡ್ಸ್. ಇದಕ್ಕೆ ನಾನು ಹಸಿ ಬಟಾಣಿ ಇಲ್ಲ ಅಂತೇಳಿ ನಿನ್ನೆ ನೈಟು ಒಣ ಬಟಾಣಿ ನೆನೆ ಇಟ್ಟು ಈಗ ಕುಕ್ಕರಲ್ಲಿ ಒಂದು ಸಿಟಿ ಕುದಿಸ್ಕೊಂಡಿದ್ದೇನೆ. ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ ನೋಡಿ. ಈಗ ಇದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ತರಕಾರಿ ನಿಮಗೆ ಎಷ್ಟು ಬೇಕು ಅಷ್ಟನ್ನು ನೀವು ಸೇರಿಸ್ಕೋಬೋದು ಇದರಲ್ಲಿ. ನೋಡಿ ಇಲ್ಲಿ ಈಗ ಇದಕ್ಕೆ ಎಷ್ಟು ನೀರು ನೋಡಿ, ನಾನು ಒಂದು ಚಿಕ್ಕ ಗ್ಲಾಸಿಂದ ನೀರನ್ನು ಸೇರಿಸ್ತಾ ಇದ್ದೀನಿ, ಜಾಸ್ತಿ ಸೇರಿಸುವುದಿಲ್ಲ. ಆಮೇಲೆ ಮಸಾಲೆ ಹಾಕಿದ ಮೇಲೆ ನೋಡಿದ್ರೆ ಆಯಿತು. ಈಗ ತರಕಾರಿ ಕುದಿಸ್ಲಿಕ್ಕೆ ನಾನು ಇಷ್ಟ ನೀರನ್ನು ಸೇರಿಸ್ತಿದ್ದೇನೆ. ಈಗ ಇದು ಒಂದು ಎರಡರಿಂದ ಮೂರು ನಿಮಿಷ ತರಕಾರಿನ ಕುದಿಸ್ಕೊತೇನೆ. ಇದ್ರ ಮೇಲೆ ಒಂದು ಮುಚ್ಚಳ ಮುಚ್ಚಿ ನೋಡಿ. ಇಲ್ಲಿ ಒಂದು ಎರಡರಿಂದ ಮೂರು ನಿಮಿಷ ಇದು ಕುದೀಲಿ ನೋಡಿ. ಇಲ್ಲೊಂದು ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ. ಒಂದು ಸ್ವಲ್ಪ ಕಾಯಿ ತುರಿ, ನಿಮಗೆ ಬೇಡ ಅಂದರೆ ಕಪ್ಪಂದು ತೆಗಿಬೋದು. ನಾನು ಇಲ್ಲಿ ಎಲ್ಲ ಸಮೇತ ಹಾಕ್ತಾ ಇದ್ದೀನಿ. ಒಂದು ಇಂಚಷ್ಟು ಶುಂಠಿ ಹಸಿದು, ರುಚಿಗೆ ತಕ್ಕಷ್ಟು ಕಾಯಿ ಮೆಣಸು, ಖಾರಕ್ಕೆ ಎಷ್ಟು ಬೇಕು ನೋಡಿ. ಈಗ ಸ್ವಲ್ಪ ಇದಕ್ಕೆ ಕಾಯಿ ಹಾಕಿದ್ದೀನಿ, ಹಸಿಕಾಯಿ. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಒಂದು ಟೇಬಲ್ ಸ್ಪೂನಷ್ಟು ಗಸಗಸೆನ ಹಾಕ್ತಾ ಇದ್ದೀನಿ. ಹಾಗೆ ಇಲ್ಲಿ ನಾನು ಎರಡರಿಂದ ಮೂರು ಗಂಟೆಗಳ ಕಾಲ ನೆನೆಸಿ ಗೋಡಂಬಿ ಕೂಡ ಹಾಕ್ತಾ ಇದ್ದೀನಿ. ನೀರು ಸಮೇತನ ಹಾಕೊಂಡ್ಬಿಡ್ತೇನೆ. ಈಗ ಇದನ್ನು ನುಣ್ಣಗೆ, ಎಷ್ಟು ನುಣ್ಣಗೆ ಆಗುತ್ತೋ ಅಷ್ಟು ನುಣ್ಣಗೆ ಇದನ್ನು ನಾವು ರುಬ್ಬಬೇಕಾಗತ್ತೆ. ಈಗ ನೋಡಿ ಎಷ್ಟು ನುಣ್ಣಗೆ ಆಗುತ್ತೋ ಅಷ್ಟು ನುಣ್ಣಗೆ ನಾನಿಲ್ಲಿ ರುಬ್ಬಿದ್ದೇನೆ. ಈಗ ತರಕಾರಿ ಬೇಯಿಸ್ಲಿಕ್ಕೆ ಇಟ್ಟಿದ್ದೆಲ್ಲ ನೋಡೋಣ ಬನ್ನಿ. ನೋಡಿ ಇಲ್ಲಿ ತರಕಾರಿ ಬೇಯ್ತಾ ಇದೆ, ಬೆಂದಿದೆ ನೋಡಿ ಎಷ್ಟು ಚೆನ್ನಾಗಿ.
ಈಗ ಇದಕ್ಕೆ ರುಬ್ಬಿರುವಂಥ ಮಿಶ್ರಣ ಹಾಕೋಣ ಫ್ರೆಂಡ್ಸ. ನಾನು ಸಾರಿ, ಯಾವಾಗಲೇ ನಿಮಗೆ ತೋರಿಸೋದು ನೆನಪಾಗಿದ್ದಿಲ್ಲ. ನಾನು ಬಟಾಟಿ ಆಲೂಗಡ್ಡೆ ಸಿಪ್ಪೆ ತೆಗೆದು ಕಟ್ ಮಾಡಿ ಇಟ್ಟಿದ್ದೆ, ಅದನ್ನು ಸ್ಕಿಪ್ ಆಗಿದೆ ನಿಮಗೆ ತೋರಿಸ್ಲಿಕ್ಕೆ ಹೋದರೆ. ಈಗ ಅದು ಕೂಡ ಇದರೊಟ್ಟಿಗೆ ಬೆಂದಿದೆ ಫ್ರೆಂಡ್ಸ. ಈಗ ಇದಕ್ಕೆ ನಾನು ಪದಾರ್ಥ ರುಬ್ಬಿಟ್ಟಿರುವಂಥ ಪದಾರ್ಥನ ಸೇರಿಸ್ತೇನೆ. ನೋಡಿ, ಇಲ್ಲಿ ಎಲ್ಲವನ್ನು ತರಕಾರಿ ಈಗ ರುಬ್ಕೊಂಡಿರುವಂಥ ಮಿಶ್ರಣನ ಎಲ್ಲ ಇದಕ್ಕೆ ಸೇರಿಸ್ತಾ ಇದ್ದೀನಿ. ನೋಡಿ, ಇದು ಹಸಿ ವಾಸನೆ ಹೋಗೋವರೆಗೆ ನಾವು ಫ್ರೈ ಮಾಡ್ಕೋಬೇಕು. ನಿಮಗೆ ಇಲ್ಲಿ ಮಸಾಲೆ ಜಾಸ್ತಿ ಬೇಕಂದರೆ ಇನ್ನೂ ಕ್ವಾಲಿಟಿ ಜಾಸ್ತಿ ತಗೊಳ್ಳಿ. ನಮಗೆ ಇಷ್ಟು ಸಾಕಂಥೇಳಿ ನಾನು ಜಾಸ್ತಿ ಮಸಾಲೆ ಬೇಡ, ತರಕಾರಿನೇ ಜಾಸ್ತಿ ಇರಲಿ ಅಂಥೇಳಿ ಹಾಕಿದ್ದೀನಿ. ಈಗ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿ ಹಾಕ್ತೇನೆ ಫ್ರೆಂಡ್ಸ. ನೋಡಿ, ಇಲ್ಲಿ ಈಗ ನೋಡಿ, ಈಗ ಇದನ್ನು ಮಿಕ್ಸಿ ಮಾಡ್ತೇನೆ ಎಲ್ಲವನ್ನು ಚೆನ್ನಾಗಿ. ಈಗ ನೀವು ಸ್ವಲ್ಪ ಇದು ಬೆಂದ ಮೇಲೆ ಚೆಕ್ ಮಾಡ್ಕೊಳ್ಳಿ ಉಪ್ಪದು. ನೋಡಿ, ಈಗ ಕುದಿಯೋ ಟೈಮಲ್ಲಿ ಸ್ವಲ್ಪ ಉಪ್ಪು ಖಾರ ಚೆಕ್ ಮಾಡ್ಕೊಳ್ಳಿ. ಸ್ವಲ್ಪ ಉಪ್ಪು ಕಡಿಮೆ ಆಗಿದೆ ಫ್ರೆಂಡ್ಸ, ಖಾರ ಕರೆಕ್ಟ್ ಇದೆ. ನಾನಿಲ್ಲಿ ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ ಇನ್ನೊಂಚೂರು. ನೋಡಿ, ಬಿಳಿ ಕೂರ್ಮ ರೆಡಿಯಾಗಿದೆ. ಚಪಾತಿ ಮತ್ತು ದೋಸೆ ಪೂರಿಗೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ. ಸ್ವಲ್ಪ ಫ್ಲೇವರಿಗೋಸ್ಕರ ಇಲ್ಲಿ ಪುದೀನ ಹಾಕ್ತಾ ಇದ್ದೀನಿ ನೋಡಿ, ಸಣ್ಣದಾಗಿ ಕಟ್ ಮಾಡಿ. ಹಾಗೆ ಸ್ವಲ್ಪ ಫ್ಲೇವರಿಗೋಸ್ಕರ ಇಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ. ಸ್ವಲ್ಪ ದಪ್ಪದಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ಇಲ್ಲಿ ಮಿಕ್ಸ್ ಮಾಡಿ ಈಗ ರೆಡಿ ಆಯಿತು ಬಿಳಿ ಕೂರ್ಮ. ತುಂಬ ಚೆನ್ನಾಗಿರುತ್ತೆ ಇದು. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ. ಬಿಳಿ ತರಕಾರಿ ಸಾಗು ಹಾಗೆ ಪುರಿ ನೋಡಿ, ಇಲ್ಲಿ ಖಾಲಿ ಉಳಿತು ಅಂಥೇಳಿ ಪುರಿ ಇಟ್ಟಿದ್ದೇನೆ. ನೋಡಿ ಯಾವ ಥರ ಬಂದಿದೆ. ಗೋಧಿ ಹಿಟ್ಟಿಂದು ಪುರಿ ಮಾಡಿದ್ದೇನೆ ನಾನು. ನೋಡಿ, ಗರಿ ಗರಿಯಾಗಿ ತುಂಬ ಚೆನ್ನಾಗಿರ್ತವೆ ಪುರಿ. ಹಾಗೆ ತರಕಾರಿ ಸಾಗು ಮಸ್ತಾಗಿದೆ ಫ್ರೆಂಡ್ಸ. ಸ್ವಲ್ಪ ಕಾಯಿ ಮೆಣಸ ನೋಡ್ಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಪ ಸ್ಪೈಸಿಯಾಗಿರಬೇಕು, ಖಾರ ಖಾರ ತುಂಬ ಚೆನ್ನಾಗಿರುತ್ತೆ, ಅಷ್ಟೇ ಟೇಸ್ಟಿಯಾಗಿ ಕೂಡ ಇರುತ್ತೆ. ಸಖತ್ತಾಗಿ ಬಂದಿದೆ. ನೀವು ಒಂದು ಸತಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ಸರ್ ನೀರು ನೋಡಿ, ಈಗ ಪುರಿ ಮಾಡಿದೆ, ಸಾಗು ಮಾಡಿದ್ನೆಲ್ಲ. ಸಾಗೊಟ್ಟಿಗೆ ನಾನು ಸ್ವಲ್ಪ ಅವಾಗ ಪುರಿ ಮಾಡಿಟ್ಟು ಪೇಟೆಗೆ ಹೋದೆ. ಪೇಟೆಗೆ ಯಾಕೆ ಹೋದ್ನಪ್ಪ ಅಂದರೆ ನಮ್ಮ ಅಮ್ಮಾರಿಗೆ ಸಂಡಿಗೆ ಮಣಿ ಅಂದರೆ ಶಾವಿಗೆ ಮಣಿ ಬಂದಲ್ಲ ಈಗ ತಿರುಗಿಸು ಹಿತ್ತಾಳೆಯು, ಅವ್ನು ತರ್ಬೇಕಂತ ಹೋಗಿದ್ವಿ, ಅದು ಸಿಗಲಿಲ್ಲ. ಹಾಗಾಗಿ ಬಿಟ್ಟು ಬಂದೀವಿ ಫ್ರೆಂಡ್ಸ. ಏನು ಗೊತ್ತಾ, ಇಲ್ಲಿ ಒಂದು ಇದು ತಂದಿದ್ದೀನಿ ನೋಡಿ, ಕೇಕ್ ಟಿನ್ ತುಂಬ ಚಿಕ್ಕದಿದೆ ಇದು. ಒಂದು ಕಾಲು ಕೆ ಜಿ ಕೇಕಿಂದಲ್ಲ ಶ್ರೇಯದ? ಹೌದು ಫ್ರೆಂಡ್ಸ್, ಕಾಲು ಕೆ ಜಿ ಕೇಕಿಂದು. ಇದಕ್ಕೆ ನೂರ ಎಪ್ಪತ್ತೈದು ರೂಪಾಯಿ ಅಂತ ಇಷ್ಟಕ್ಕೆ ಫ್ರೆಂಡ್ಸ್. ಅಂಗಡಿಯಲ್ಲಿ ತೊಗೊಂಬಂದೆ. ಹಾಗಾಗಿ ಅದೊಂದು ಅಂದರೆ ಕೇಕ್ ತುಂಬ ಮಾಡ್ಬೇಕಾದ್ರೆ ನಮ್ಮ ಮನೇಲಿರೋದು ತುಂಬ ದೊಡ್ಡದಿತ್ತು. ಯಾವಾಗ ನೋಡಿದ್ರು ಬರೀ ದೊಡ್ಡದೇ ದೊಡ್ಡದೇ ಮಾಡ್ದಾಗತ್ತಿತ್ತು, ಬೇಡ ಅಂಥೇಳಿ ಅದಕ್ಕೆ ಸಣ್ಣದು ತೊಗೊಂಬಂದೆ. ನಾನು ಕೇಕ್ ತಿನ್ನಲ್ಲ, ಯಜಮಾನ್ರು ಶ್ರೇಯ ಆಟ ತಿಂತಾರಲ್ಲ. ಮತ್ತು ಈಗ ಧನುಷ್ ಕೂಡ ಇಲ್ಲ, ಅದಕ್ಕಾಗಿ ಬೇಡ ಅಂಥೇಳಿ ಸಣ್ಣ ತೊಗೊಂಡಿನಿ ಫ್ರೆಂಡ್ಸ. ಈಗ ಪುರಿ ಸಾಗು ಅಂತ ರೆಡಿಯಾಗಿದೆ, ಅದನ್ನೇ ಊಟ ಮಾಡ್ತೇವೆ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.